ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ. ದುರಕ್ಕೆ ಬೆದರುವ ನನ್ನ ರೆಪುಗಳ ಕರೆಸಿ ಓಡಿಸುವ ನನ್ನ ರಾಜ್ಯವ ಹರಣದಾಸಗಳ ತನಗಿಲ್ಲ ಕೃಷ್ಣ.
ಹಾಗಾದ್ರೆ ಮುಂದೇನಿದು?
ಒಂದು ನನ್ನ ಸ್ಪಷ್ಟವಾದಂತಹ ನಿಲುವನ್ನ ನಿನ್ನ ಮುಂದೆ ಸ್ಪಷ್ಟವಾಗಿ ಮುಂದಿಡ್ತೇನೆ.
ಏನು? ಹೇಳು.
ಎಲೆ ಮೋರಾಂತಕಲಾಲಿಸೈ ಬೆಂಬಲಗೆ ಭೂಪನದರೈ.
ಎಲಮುರಾಂತಕ.
ಲಾಲಿಸೈ ಬೆಂಬಲಕ್ಕೆ ಭೂಪನದರೈ ಕುರುಮಂಡಲಕ್ಕೆ ಸನ್ನಹವಾಗಿ ಸಮರಕ್ಕೆ ಬರಲಿ ಪಾಂಡವರೇ. ಆ ಆ ಆ
ಕೃಷ್ಣ, ದುರ್ಯೋಧನ,
ಕೌರವ ಪಾಂಡವರ ದ್ವೇಷವೆನ್ನುವುದು ಈಗಿನಿಂದಲ್ಲ, ಎಷ್ಟೋ ವರ್ಷಗಳಿಂದ ನಡೆಯುತ್ತಾ ಇದೆ.
ಹಾ. ಹಾ.
ಇದುವರೆಗೂ ನೀನು ಸಂಧಾನಕ್ಕಾಗಿ ಬಂದವನಲ್ಲ, ಈಗ ಬಂದಿದ್ದೀಯ ಅಂತಾದ್ರೆ ಕೃಷ್ಣ, ಧರ್ಮರಾಜ ಹೇಳ್ತಾನೆ ಯುದ್ಧ ಬೇಡ ಅಂತ, ನಾನು ಹೇಳ್ತೇನೆ ಯುದ್ಧ ಬೇಕು ಅಂತ.
ಹಾ. ಓ. ಹೌದು.
ಒಂದೊಮ್ಮೆ ನಾನು ಒಪ್ಪಿ ಯುದ್ಧ ಬೇಡ ಅಂತ ನಿರ್ಣಯ ಮಾಡಿದ್ರೆ ಆಗುವುದಿಲ್ಲ ಕೃಷ್ಣ.
ಹಾ. ಯಾಕೆ?
ನಿನಗೆ ಮುರಾಂತಕ ಎನ್ನುವಂತ ಹೆಸರುಂಟು. ಎಲ್ಲಿಯವರೆಗೆ 6000 ಮುರಪಾಶ ನನ್ನಲ್ಲಿ ಇರ್ತದೋ ಅಲ್ಲಿಯವರೆಗೆ ಯಮಪಾಶವೆನ್ನುವುದು ನನ್ನ ಕತ್ತಿಗೆ ಸೋಕುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದಾಗಿ ನೀರಿನಲ್ಲಿ ಅಡಗಿಕೊಂಡು ಮಲಗಿದಂತ ಮುರಾಸುರನ 6000 ಮುರಪಾಶವನ್ನ ಕತ್ತರಿಸಿ, ಅವನ ಕತ್ತನ್ನ ಕತ್ತರಿಸಿ ನೀನು ಮುರಾಂತಕನೆನ್ನುವಂತ ನೆಗಳತೆಯನ್ನು ಪಡೆದವನು.
ಹಾ.
ಲೋಕದಲ್ಲಿ ದುಷ್ಟರ ದೌಷ್ಟ್ಯವೆನ್ನುವುದು ಹೆಚ್ಚಾದ ಕಾಲಕ್ಕೆ ಅವರಲ್ಲಿ ಹುಟ್ಟಿದಂತಹ ಮುರತ್ವವನ್ನ ಮರ್ದಿಸಿ ಮುರಾಂತಕನೆನ್ನುವಂತ ನೆಗಳತೆಯನ್ನು ಪಡೆದವ ನಾನು.
ಹಾ.
ಈಗ ನಿನ್ನ ಮುಂದೆ ಮುರಾಸುರನಾಗಿ ನಾನೇ ಗೋಚರಿಸ್ತಾ ಇದ್ದೇನೆ. 6000 ಮುರಪಾಶ ಉಪಾಧಿಯಲ್ಲಿ ನನ್ನೊಂದಿಗಿದ್ದಂತಹ ಕರ್ಣನಿರ್ಬೋದು, ದುಶ್ಯಾಸನಿರ್ಬೋದು, ನನ್ನ 99 ಮಂದಿ ತಮ್ಮಂದಿರಿರಬಹುದು. ನನ್ನನ್ನು ಕೊಲ್ಲಬೇಕು ಅಂತಾದ್ರೆ ನನಗಿಂತ ಪೂರ್ವದಲ್ಲಿ ಮುರದೋಪಾದಿಯಲ್ಲಿದ್ದ ಪಾಶದೋಪಾದಿಯಲ್ಲಿದ್ದಂತಹ ಅವರನ್ನು ಕತ್ತರಿಸಬೇಕು.
ಹಾ. ಏಳು ಸುತ್ತಿನ ಕೋಟೆ.
ಬಂಗಾರದಂತಹ ಹಸ್ತಿನಾವತಿ ಸ್ಮಶಾನವಾಗಿ ಹೋಗಲಿ, ನಾನು ಸಾಯ್ತೇನೆ ಎನ್ನುವಂತಹ ನೋವು ನನಗಿಲ್ಲ ಕೃಷ್ಣ. ಆದರೆ ನಿನ್ನಲ್ಲಿ ನನ್ನದೊಂದು ಬೇಡಿಕೆ.
ಏನು?
ದ್ರೌಪದಿ ವಸ್ತ್ರಾಪಹಾರ ಆಗುವಂತಹ ಸಂದರ್ಭದಲ್ಲಿ ಅಕ್ಷಯಾಂಬರವನ್ನಿಟ್ಟದ್ದೋ ಅಲ್ಲ, ದೂರ್ವಾಸರು ಬಂದ ಕಾಲಕ್ಕೆ ಅನ್ನದ ಅಗುಳನ್ನು ಜಗಿದದ್ದೋ, ನನ್ನ ಸಭೆಯಲ್ಲಿ ನಿನ್ನ ವಿರಾಟ ರೂಪವನ್ನು ತೋರಿಸಿದ್ದೋ, ವಿದುರನ ಮನೆಯಲ್ಲಿ ಒಂದು ಕುಡಿತೆ ಹಾಲು ಕುಡಿಯುವ ಕಾಲಕ್ಕೆ ನಿನ್ನ ಕಳವಾಯಿಯಿಂದ ಬಿದ್ದಂತ ಒಂದು ಹಾಲಿನಿಂದ ಹಾಲಿನ ಸರೋವರ ಹರಿದದ್ದೋ, ಕುರುಕ್ಷೇತ್ರದ ರಣಧಾರಣಿಯಲ್ಲಿ ನಿನ್ನ ಅತಿಮಾನುಷ ಶಕ್ತಿಯನ್ನು ತೋರಿಸುವುದಕ್ಕೆ ಮುಂದಾದ್ರೆ ನಿನ್ನ ದೈವತ್ವಕ್ಕೆ ಬೆಲೆ ಇಲ್ಲ ಕೃಷ್ಣ.
ಹೌದು. ಹಾ. ಹಾ.
ಒಂದು ತಿಳಿಯಬೇಕಾದ ಸತ್ಯ ಏನು ಗೊತ್ತಾ? ಯುದ್ಧ ಧರ್ಮರಾಯನಿಗೂ ಬೇಡ, ಯುದ್ಧ ಕೌರವನಿಗೂ ಬೇಡ, ಯುದ್ಧ ಬೇಕಾದದ್ದು ಕೃಷ್ಣನಿಗೆ. ಯಾಕೆ? ಭುವಿಯ ಭಾರವನ್ನ ಕಳೆಯುವುದಕ್ಕೆ ಬೇಕಾಗಿ ಅವತಾರಿ ಪುರುಷನಾಗಿ ಮಾಯಾ ಮನುಜನಾಗಿ ಅವತರಿಸಿ ಬಂದವ ನಾನಿದ್ದೀಯ, ನೀನಿದ್ದೀಯ. ಭುವಿಯ ಭಾರವನ್ನು ಇಳುಹಲೇಬೇಕು. ಭುವಿಯ ಭಾರ ಜನಸಂಖ್ಯೆ ಹೆಚ್ಚಾಗ್ತಾ ಹೋದ್ರೆ ಭುವಿಯ ಭಾರ ಹಿಡಿಯುವುದು ಹೇಗೆ? ಪ್ರತಿ 25 ವರ್ಷಕ್ಕೊಮ್ಮೆ ಜನಸಂಖ್ಯೆ ದ್ವಿಗುಣವಾಗ್ತದೆ, ಭೂಭಾರ ಹೆಚ್ಚಾಗ್ತದೆ. ಆಗ ಭೂಭಾರವನ್ನು ಸಡಿಲ ಮಾಡಬೇಕಾದಂಥ ಹೊಣೆಗಾರಿಕೆ ಯಾರದ್ದು? ನಿನ್ನದ್ದೇ ಹೊಣೆಗಾರಿಕೆ. ಭೂದೇವಿ ಬಂದು ಬೇಡಿಕೊಂಡದ್ದು ನಿನ್ನಲ್ಲಿ ಅಲ್ವಾ? ಮೇದಿನಿ ಮರುಗದಿರುವಂತ ಮಾತು ಕೊಟ್ಟದ್ದು ನೀನೇ ಅಲ್ವಾ? ಭುವಿಯ ಭಾರವನ್ನು ಇಳುಹುತ್ತೇನೆ ಅಂತ ಹೇಳಿದವನು ನೀನೇ ಅಲ್ವಾ ಕೃಷ್ಣ? ಹಾಗಾದ್ರೆ ಭುವಿಯ ಭಾರವನ್ನು ಇಳುಹುವುದು ಹೇಗೆ ಕೇಳಿದ್ರೆ, ಎಲ್ಲಿಯೋ ಒಂದು ಚಂಡಮಾರುತವಾಗಿ ಒಂದಿಷ್ಟು ಜನ ಸಾಯಬೇಕು, ಒಂದೋ ಮಳೆ ಬಂದು ಒಂದಿಷ್ಟು ಪ್ರವಾಹದಲ್ಲಿ ಒಂದಿಷ್ಟು ಜನ ಸಾಯಬೇಕು, ಒಂದೋ ಭೀಕರ ರೋಗ ಬಂದು ಒಂದಿಷ್ಟು ಜನ ಸಾಯಬೇಕು. ಹೇಳುವವರು ಹೇಳ್ತಾರೆ, ಹೋಗುವವ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿದ್ರೆ ಬದುಕುದಿಲ್ವಾ? ಅವ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಹರಿಯ ಕೈಯಲ್ಲಿರುವಂತಹ ಪಾಶದ ಚಕ್ರವೆನ್ನುವುದಲ್ಲಿಗೆ ಬಂದಿರ್ತದೆ. ಭೂಭಾರವನ್ನು ಇಳುವುದಕ್ಕೆ ಬೇಕಾಗಿ ಸಾಮೂಹಿಕವಾಗಿ ಒಂದಷ್ಟು ಗುಂಪುಗಳನ್ನು ಹತ್ಯೆ ಮಾಡಬೇಕಾದಂತಹ ಹೊಣೆಗಾರಿಕೆ ನಿನಗುಂಟು. ಕುರುಕ್ಷೇತ್ರ ಯುದ್ಧವಾದರೆ ಮಾತ್ರ ಅಕ್ಷೋಹಿಣಿ ಅಕ್ಷೋಹಿಣಿ ಬಲದಂತಿರುವಂತಹ ಕುರುಸೇನೆಯ ವೀರರು ಸತ್ತರೆ ಭೂಭಾರವನ್ನು ಇಳಿಸುವುದಕ್ಕೆ ಸಾಧ್ಯ ಉಂಟು ಎನ್ನುವುದನ್ನ ಮನಗಂಡವನು ನಾನಿದ್ದೇನೆ. ಕೃಷ್ಣ, ನಿನ್ನ ಕಾಯಕವನ್ನು ಮಾಡುವುದಕ್ಕೆ ನಾನು ಅವಕಾಶವನ್ನು ಮಾಡಿಕೊಡ್ತೇನೆ. ಇದು ಈಗ ನಾನು ಸಂಧಾನವನ್ನು ಮುರಿದಿದ್ದೇನೆ, ಸಂಗ್ರಾಮವನ್ನು ಗಂಟಿಕ್ಕುತ್ತೇನೆ. ಕುರು ಎಂಬವನಿಂದ ಸಂವರಣ ಎನ್ನುವಂತಹ ವ್ಯಕ್ತಿಯಿಂದ ಮಗನಾಗಿ ನಮ್ಮ ವಂಶದಲ್ಲಿ ಹಿರಿಯವನಾಗಿ ಹುಟ್ಟಿದಂತಹ ಕುರು ಎನ್ನುವಂತಹ ವ್ಯಕ್ತಿ, ಅವನು ಯಜ್ಞ ಮಾಡಿದ ಸ್ಥಳವೆನ್ನುವುದು ಕುರುಕ್ಷೇತ್ರವಾಗಿ ಈಗಲೂ ಉಳಿದಿದೆ.
ತನ್ನನ್ನೇ ತಾನು ಹೋಮಿಸಿಕೊಂಡದ್ದು.
ಹೋಮಿಸಿಕೊಂಡದ್ದು ಅದೀಗ ಕುರುಕ್ಷೇತ್ರವಾಗಿ ಉಳಿದಿದೆ. ಆ ಕುರುಕ್ಷೇತ್ರಕ್ಕೆ ಭರಣಿ ನಕ್ಷತ್ರದಂದು, ತ್ರಯೋದಶಿಯಂದು, ಶುಕ್ಲ ಪಕ್ಷದಂದು ಪಾಂಡವರನ್ನ ಕೂಡಿಕೊಂಡು ನೀನೇ ಅಲ್ಲಿವರೆಗಾಗಿ ಬಾ, ಸಂಗ್ರಾಮಕ್ಕೆ ನಿನಗೆ ದುರವೀಳ್ಯವನ್ನು.
ಕಲಹದಲ್ಲಿ ನಿನ್ನಡಿಯೊಳೆನ್ನಯ ತಲೆಯನೈರೆ ಸಮರ್ಪಿಸುವೆ. ಇದ ಕಳುಗದಿಟವೇದೆನುತ ವೀಳ್ಯವನಿತ್ತ ಅಚ್ಚುತಗೆ. ಇದ ಕಳುಗದಿಟವೇದೆನುತ ವೀಳ್ಯವನಿತ್ತ ಅಚ್ಚುತಗೆ.
ಕೃಷ್ಣ ಕೌರವ
ಬಂಗಾರದ ಹರಿವಾಣದಲ್ಲಿ ದುರವೀಳ್ಯವನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಒಂದು ತೆಂಗಿನಕಾಯಿಯನ್ನು ಇರಿಸಿದ್ದೇನೆ, ಅದು ಕೌರವನ ಪ್ರತೀಕವಾಗಿ.
ಯಾಕೆ?
5 ವೀಳ್ಯದ ಎಲೆಯನ್ನು ಇಟ್ಟಿದ್ದೇನೆ, ಅದು ಪಂಚಪ್ರಾಣದ ಪ್ರತೀಕವಾಗಿ.
ಯಾಕೆ?
ಒಂದೇ ಒಂದು ಕಣ್ಣಿನ ಅಡಿಕೆಯನ್ನು ಇಟ್ಟಿದ್ದೇನೆ, ನನ್ನ ಲಕ್ಷ್ಯ ಒಂದೇ ಎನ್ನುವುದಾಗಿ. ಮುಕ್ತಿ ಪ್ರಪಂಚವನ್ನು ಸೂರೆಗೊಳ್ಳಬೇಕು ಎನ್ನುವಂತಹ ಉದ್ದೇಶದಿಂದ ನಿನ್ನಲ್ಲಿ ನನ್ನದು ನಯವಾದಂತಹ ವಿನಂತಿ.
ಏನು?
ಕೌರವ ಬದುಕಿದ್ದ ಕಾಲಕ್ಕೆ ನಿನ್ನ ದೈವತ್ವವೆನ್ನುವುದು ಕೌರವನ ಮುಂದೆ ಪ್ರಕಟವಾಗಲಿಲ್ಲ. ನನ್ನ ತಲೆಯನ್ನು ನಿನ್ನ ಪಾದತಳದಲ್ಲಿ ನಾನು ಈವೆ ಅಂತ ಕೌರವನ ದೇಹದಲ್ಲಿ ಉಸಿರಿರುವಲ್ಲಿಯವರೆಗೆ ಒಪ್ಪಿಕೊಳ್ಳುವುದಿಲ್ಲ. ನೀನು ದೈವತ್ವವನ್ನು ಕೌರವನ ಮುಂದೆ ಪ್ರಕಟಿಸುವುದಾದರೆ ಕೌರವನ ಕತ್ತು ಕತ್ತರಿಸಿದ ಮೇಲೆ ನನ್ನ ತಲೆ ನಿನ್ನ ಕಾಲ್ಬುಡದಲ್ಲಿ ಬೀಳುವ ಹಾಗೆ ಮಾಡು.
ನಗುದಲ ಮಾಧವ ದ್ರೋಣ ಕೃಪಗಾಂಗೆಯರಿಗೆ ಬೇಡ ಮರಣವ ಬಯಸಿರ್ಬುಲಿಗಳು
ನನ್ನನ್ನ ದೂರಬೇಡಿ. ಹೌದು,
ಮಗುಳನ್ನ ದೂರದಿರಿ ತಿಳುಹಿ ನೀತಿಯ ನೆನುದು ನಗುತ್ತಲ ಮಾಧವ.
ಕೌರವನಾಡಿದ ಮಾತನ್ನ ಕೇಳಿದಾಗ ನಗು ಬರುವುದಕ್ಕೆ ಪ್ರಾರಂಭವಾಗ್ತಾ ಉಂಟು. ಮರಣವಂ ಬಯಸಿರ್ಪನ್ ಈ ಕಳನು, ಇವನು ಇವನ ಸಾವನ್ನೇ ಅಪೇಕ್ಷಿಸುತ್ತಾ ಇದ್ದಾನೆ, ಸಾವು ಬೇಕು ಎನ್ನುವ ಹಾಗೆ ಬಯಸುತ್ತಾ ಇದ್ದಾನೆ. ಒಬ್ಬ ಸಾವನ್ನ ಬಯಸದೆ ಎನ್ನುವ ಕಾರಣಕ್ಕಾಗಿ ನಿರಪರಾಧಿಗಳೆಲ್ಲರೂ ಸಾಯುವುದಕ್ಕೆ ಮುಂದಾಗಬಾರದು. ಕುರುಕ್ಷೇತ್ರದಲ್ಲಿ ಹೋರಾಟ ಮಾಡುವವರು ಅಧರ್ಮಿಗಳು ಮಾತ್ರ ಅಲ್ಲ, ಧರ್ಮವಂತರು ಹೋರಾಟ ಮಾಡ್ತಾರೆ. ಹೋರಾಟದಲ್ಲಿ ಎಲ್ಲರೂ ಆಹುತಿಯಾಗುವುದು ನನಗಿಷ್ಟ ಇಲ್ಲ. ನಾನು ಯುದ್ಧವನ್ನು ಬಯಸಿ ಬರಲಿಲ್ಲ, ಬಯಸಿ ಬಂದದ್ದು ಸಂಧಾನವನ್ನೇ. ಆದರೆ ಸಂಧಾನ ದುರ್ಯೋಧನನಿಗೆ ಬೇಕಾಗಲಿಲ್ಲ. ಕೃಷ್ಣ, ಕೊಲ್ಲುವುದಕ್ಕೆ ನಾನೊಂದು ಅವಕಾಶ ಮಾಡಿಕೊಡುತ್ತೇನೆ ಎನ್ನುವ ಹಾಗೆ ಹೇಳಿದ. ಅವಕಾಶ ಮಾಡಿಕೊಡುವುದಕ್ಕೆ ಇವನ್ಯಾರು? ಆಯುಧವನ್ನು ಹಿಡಿಯುವುದಿಲ್ಲ ಎನ್ನುವ ಹಾಗೆ ಹೇಳಿದ ನಾನು ಸಂಕಲ್ಪದಿಂದಲೇ ಸಿಕ್ಕಿದ ವಸ್ತುವನ್ನು ಆಯುಧವನ್ನಾಗಿ ಬಳಸುವ ಸಾಮರ್ಥ್ಯ ಇದ್ದ ನನಗೆ ಎಲ್ಲಿ ಬೇಕಾದರೂ ಕೊಲ್ಲುವ ಸಾಮರ್ಥ್ಯ ಉಂಟು. ಶಿಷ್ಟರನ್ನ ಪರಿಪಾಲನೆ ಮಾಡುವವನು ನಾನು. ಆಚಾರ್ಯ ಭೀಷ್ಮರಿಗೆ, ಗುರು ದ್ರೋಣಾಚಾರ್ಯರು, ಕೃಪರಿಗೆ, ಧೃತರಾಷ್ಟ್ರ ಗಾಂಧಾರಿಗೆ, ಉಳಿದ ಹಿರಿಯರೆಲ್ಲರಿಗೂ ಹೇಳುವುದಿಷ್ಟೇ, ಇನ್ನಾದರೂ ನಿಮ್ಮ ಹುಡುಗನಿಗೆ ಬುದ್ಧಿಯ ಮಾತನ್ನು ಹೇಳಿ. ಈಗಲೂ ನಾನಾಡಿದ ಮಾತನ್ನು ಬದಲಿಸ್ತೇನೆ. ದುರವೀಳ್ಯವನ್ನು ಕೊಟ್ಟಿದ್ದಾನೆ, ಸ್ವೀಕರಿಸಿದ್ದೇನೆ. ಆ ದುರವೀಳ್ಯವನ್ನ ಹಿಂದಕ್ಕೆ ನಾನು ಕೊಟ್ಟರೆ ಪಾಂಡವರು ಬೇಡ ಎನ್ನುವ ಹಾಗೆ ಹೇಳುವುದಿಲ್ಲ. ಬದುಕುವ ಆಸೆ ಇದ್ದರೆ, ಸತ್ಯಧರ್ಮವಂತನಾಗಿ ಬದುಕುವುದಾದರೆ ನಿಮ್ಮ ಹುಡುಗನನ್ನ ತಿದ್ದಿಕೊಳ್ಳುವುದಕ್ಕೆ ಇನ್ನೂ ಅವಕಾಶ ಉಂಟು. ಕೊಟ್ಟದ್ದು ದ್ವಾಪರಾಯುಗದ ಕೊನೆಯ ವೀಳ್ಯ. ಇದು ದ್ವಾಪರಯುಗದ ಕೊನೆಯ ವೀಳ್ಯ, ಆದ್ದರಿಂದ ಹಿಡಿದಿದ್ದೇನೆ. ನಾಳಿನ ಕುರುಕ್ಷೇತ್ರಕ್ಕೆ ಬಂದು ಅಪರಾಧಿಗಳ ಜೊತೆಗೆ ನಿರಪರಾಧಿಗಳು ಸಾಯಬಾರದು ಅಂತಾದರೆ ಹುಡುಗನಿಗೆ ಬುದ್ಧಿ ಹೇಳಿ ಪಾಂಡವರನ್ನ ಓಲೈಸಿಕೊಂಡು ಬರಲಿ, ದುರವೀಳ್ಯವನ್ನು ಹಿಂದಕ್ಕೆ ಕೊಡುತ್ತೇನೆ. ಅದಲ್ಲ, ಸಾಯುವುದಕ್ಕೆ ಸಿದ್ಧನಾದರೆ 11 ಅಕ್ಷೋಹಿಣಿ ಸೇನಾಬಲದಿಂದ ಬರುವ ಕೌರವ ಸೇನೆಯನ್ನು 7 ಅಕ್ಷೋಹಿಣಿ ಸೇನಾಬಲದಿಂದ ಬಂದು ಪಾಂಡವ ಸೇನೆಯ ಮುಖೇನ ಕೌರವಾದಿಗಳ ಸರ್ವನಾಶ ಮಾಡಿ ಧರ್ಮ ಸಿಂಹಾಸನ ಧರ್ಮರಾಯ ಏರ್ತಾನೆ. ಯಾವುದು ಅಂತ ನೀವೇ ಯೋಚನೆ ಮಾಡಿ. ಧರ್ಮಕ್ಕೆ ಬೆಲೆ ಕೊಡುವುದಾದರೆ ಧರ್ಮರಾಯನನ್ನು ಪ್ರೋತ್ಸಾಹಿಸಿ, ಅಧರ್ಮ ಬೇಕು ಅಂತಾದರೆ ಕೌರವನೊಂದಿಗೆ ಬಂದು ಸಾಯುವುದಕ್ಕೆ ಸಿದ್ಧರಾಗಿ ಏನು ಅಂತ ನಿಮಗೆ ಬಿಟ್ಟದ್ದು. ಉಪಪ್ಲಾವ್ಯ ನಗರಕ್ಕೆ ವೀಳ್ಯವನ್ನು ಹಿಡಿದು ಧರ್ಮರಾಯನನ್ನು ಸಂಧಿಸ್ತೇನೆ.